ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಂದೂವರೆ ಎಕರೆ ಭೂಮಿ ನಾನು ಮಾಡ್ಕೊಂಡಿದ್ದೀನಿ. ಈ ಭೂಮಿಲಿ ಏನು ಬೆಳೀಬೋದು ಅಂತ ಕಮೆಂಟ್ ಹಾಕಿ. ಹೊಸ ಪ್ರಯತ್ನ, ಜನಗಳನ್ನ ನಂಬಿ ಮೋಸ ಹೋಗಿದ್ದೀನಿ, ಭೂಮಿ ತಾಯಿ ನಂಬೋಣ ಅಂತ ಮುಂದೆ ಹೆಜ್ಜೆ ಹಾಕ್ತಾಯಿದ್ದೀನಿ. ಬೆಳ ಬೆಳಗ್ಗೆನೇ ಬಂದೆ, ರಾತ್ರಿ ಮಳೆ ಹುಯ್ದಿರೋದೇ ಗೊತ್ತಿಲ್ಲ. ಉಳುಮೆ ಮಾಡ್ಸೋಣ ಅಂತ ಹೊಲದ ಕಡೆ ಬಂದೆ. ಮಳೆ ಹುಯ್ದೆಲ್ಲ ಸಿಕ್ಕಾಪಟ್ಟೆ ತ್ಯಾವಾಗಿತ್ತು ನೋಡಿ, ಎಲ್ಲ ಫುಲ್ಲು ತ್ಯಾವಾಗಿತ್ತು. ಅದರಿಂದ ನಾಳೆನೋ ನಾಡ್ದೋ ಉಳ್ಸೋಣ ಅಂದ್ಬಿಟ್ಟು ಸುಮ್ಮನೆ ಬಂದೆ. ಭೂಮಿ ನೋಡ್ತಿದ್ರಲ್ಲ, ಇದ್ರೊಳಗಡೆ ಏನು ಬೆಳೆ ಬೆಳೆದು ಬೆಳೆ ಹಾಕ್ರೆ ಬೆಳೆ ಏನು ಬೆಳಿಬೋದು ಅಂತ ನಮಗೆ ತಿಳಿಸ್ಕೊಡಿ. ಏನೋ ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ, ನಿಮ್ಮೆಲ್ಲ ಆಶೀರ್ವಾದ ನನ್ನ ಮೇಲಿರಲಿ. ಬೋರ್ ಇರೋ ಜಾಗ ಮಾಡ್ಕೊಂಡಿದ್ದೀನಿ, ವರ್ಷಕ್ಕೆ ಇಷ್ಟು ಅಂತ ಕೊಟ್ಕೊಂಡು ಮಾಡ್ಕೊಂಡಿದ್ದೀನಿ. ಈ ಬಾಳೆಗೆಡ್ಡೆ ಜಾಸ್ತಿ ಇತ್ತು, ಎಲ್ಲ ಜೆ ಸಿ ಬಿ ತಂದೆಲ್ಲ ಕೀಳಿಸಿದೆ. ಇವಾಗ ಒಂಚೂರು ಕಮ್ಮಿ ಆಗಿದೆ, ಮಳೆ ಹುಯ್ದ್ರಿಂದ ಒಂಚೂರು ಚೂರು ಗೆಡ್ಡೆ ಬಂದೈತೆ, ಅದನ್ನು ಕೀಳಿಸ್ಬೇಕು. ನೋಡಿ, ಯಾರೋ ಬೋರಿಂದು ವೈರ ಕಿತ್ಕೊಂಡು ಹೊಂಟೋಗಿದ್ದಾರೆ, ಕೇಬಲ್ ವೈರೇ ಬಿಟ್ಟಿಲ್ಲ. ಹಿಂಗಾದರೆ ರೈತರುಗಳು ಬದುಕೋದು ಭಾಳ ಕಷ್ಟ.